ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 12/02/2025 ಬುಧವಾರ ದಿನ ನಿಫ್ಟಿ, BANK NIFTY ಮತ್ತು ಸೆನ್ಸೆಕ್ಸ್ ಮಿಡ್ ಕ್ಯಾಪ್ ನಿಫ್ಟಿನಲ್ಲಿ ಕೂಡ ಡಿಸ್ಕಷನ್ ಮಾಡೋಣ ಮತ್ತು ಕೆಲವು ಆಯ್ದ ಇಂಟ್ರಾಡೇ ಸ್ಟಾಕ್ಸ್ ಕೂಡ ಡಿಸ್ಕಷನ್ ಮಾಡೋಣ. As of now market completely negative ಇದೆ ಅಂಡ್ ಕಂಟಿನ್ಯೂಸ್ಲಿ ಪ್ರತಿಯೊಂದು ರೈಸ್ಗೆ ಮಾರ್ಕೆಟ್ ಏನಾಗ್ತದೆ, ಕೆಳಗಡೆನೆ ಬೀಳ್ತಾ ಇದೆ. So from the starting from October 15ರಿಂದ ಏನು ಶುರು ಆಯ್ತು ಸರ್? ಓಕೆ, ಎಸ್ಪೆಷಲಿ ಮೇನ್ಲಿ ಹೇಳ್ಬೇಕಪ್ಪ, CPI inflation data ಬಂದಾದ್ಮೇಲೆ ಮಾರ್ಕೆಟ್ ಕಂಟಿನ್ಯೂಸ್ಲಿ ಸೆಲ್ ಆಫ್ ಆಯ್ತು. Okay, sell on rise, sell on ರೈಸೇ ಆಗಿದೆ. ಯಾವುದೇ ಆಂಗಲ್ ಮಾರ್ಕೆಟ್ ಒಂದು ಬ್ರೇಕ್ಔಟ್ ಕೊಟ್ಟು ಟ್ರೆಂಡ್ ಲೈನ್ ಚೇಂಜ್ ಕೂಡ ಮಾಡಿಲ್ಲ. So this is reason market complete bearish ಇದೆ. ಅಂಡ್ ಫ್ರಮ್ the top ದಿಂದ ನಾನು ಮಾರ್ಕ್ ಮಾಡ್ಕೊಂಡ್ರೆ, look at here how the price action has happen here. So from the top, ಇಲ್ಲಿಂದ ನಾನು ಟಾಪ್ ಇಂದ ನಾನು ಮಾರ್ಕ್ ಮಾಡಿದ್ರೆ it's almost 13% market correct ಆಗಿದೆ. ಓಕೆ, ಸೊ ಜನ ಜಾಸ್ತಿ ಏನ್ ಮಾಡ್ತಾರಪ್ಪ ಅಂದ್ರೆ ಟಾಪ್ ಲಿದ್ದಲ್ಲಿ ಯಾರು ಹೇಳೋದಿಲ್ಲ ಸರ್ ಇಷ್ಟು ಬೀಳುತ್ತೆ ಅಂತೇಳಿ. ಬಾಟಮ್ ಅಲ್ಲಾದ್ರೆ ಏನ್ ಹೇಳ್ತಾರೆ ಸರ್, ಇನ್ನೂ ಬಹಳ ಬೀಳೋ ಚಾನ್ಸ್ ಇದೆ ಅಂತ ಹೇಳ್ತಾರೆ. ಸೊ ಎನಿವೇ ಆ ರೀತಿ ನ್ಯೂಸ್ ಅನಾಲಿಸಿಸ್ ನಡೀತಾ ಇರುತ್ತೆ, ನ್ಯೂಸ್ ಆಂಕರ್ಗಳು ಅದೇ ಕಾಮನ್ ಆಗಿ ಮಾತಾಡ್ತಿರ್ತಾರೆ. ನೀವು ನಿಮ್ಮ ಫಂಡಮೆಂಟಲ್ ಥಿಂಕಿಂಗ್ ನ ಅಥವಾ ಟೆಕ್ನಿಕಲ್ ಥಿಂಕಿಂಗ್ ನ ಸ್ಟ್ರಾಂಗ್ ಆಗಿ ಇಟ್ಕೊಳ್ಳಿ. ಓಕೆ, ರೈಟ್ ನಾವು ಸದ್ಯ ಮಟ್ಟಿಗೆ ಮೂವಿಂಗ್ ಎವರೇಜ್ಗಳನ್ನ ಸ್ವಿಚ್ ಮಾಡಿದ್ರೆ ನಮಗೆ ಕಾಣುವ ಕೆಲಸ ಏನು? ಸೊ ನೋಡ್ಕೊಳ್ಳಿ sir. Okay, 50 day moving average and 20 day moving average. ಇವತ್ತು mainly 20 day moving average 23,300 ಹತ್ರ ಇದ್ದಿದ್ದು ಬ್ರೇಕ್ ಡೌನ್ ಆಗಿದೆ. ಕಳೆದ 20 ದಿವಸ ಒಳಗಡೆ ಅವರೇಜ್ ಇದ್ದಿದ್ದ ಲೆವೆಲ್ ನ ಬ್ರೇಕ್ ಡೌನ್ ಆಗಿರೋದ್ರಿಂದ ಮಾರ್ಕೆಟ್ ಈ ರೀತಿ ಸ್ಪೀಡ್ ಆಗಿ ಫಾಲ್ ಆಗಿದೆ. ಓಕೆ, ಮೂವಿಂಗ್ ಎವರೇಜ್ ಅಂತೂ ನೋಡ್ಕೊಂಡಿದ್ರಿ, ಯಾವುದೇ ರೀತಿ ಈಗ ಇಂಪಾರ್ಟೆಂಟ್ ಪ್ಲೇ ಮಾಡಲ್ಲ. ನಾಳೆಗೆ ಇನ್ ಕೇಸ್ ಏನಾದ್ರು ಮೇಲ್ಗಡೆ ಬಂದ್ರೆ 23,300 could be a major resistance ಅಂತ ತಿಳ್ಕೊತೀರಿ. ಸೊ ಅದನ್ನ ಬಿಟ್ರೆ ಸದ್ಯ ಮಟ್ಟಿಗೆ ಮೇಜರ್ ಲೆವೆಲ್ ಸಪೋರ್ಟ್ ಎಲ್ಲಿ ಡ್ರಾ ಮಾಡ್ತೀರಿ? ಕಾಮನ್ಲಿ ಸೀರೀಸ್ ಹಾರಿಜೆಂಟಲ್ ಲೈನ್ ಹಾಕೋಣ, ನಿಂತಿರುವ ಜಾಗನೇ ಇಂಪಾರ್ಟೆಂಟ್ ಲೆವೆಲ್ ಇದೆ, 23,050 ಲೆವೆಲ್. ಓಕೆ, ಇದನ್ನ ಬಿಟ್ರೆ ಮಾರ್ಕೆಟ್ ಸ್ವಲ್ಪ ಎಕ್ಸ್ಟೆಂಡ್ ಆಗಿದ್ದು 22,800 ಲೆವೆಲ್, ಎರಡು ಇಂಪಾರ್ಟೆಂಟ್ ಲೆವೆಲ್ ಇದೆ. ಓಕೆ, ಇದನ್ನೇ ನಾವೇನ್ ಮಾಡ್ತೀವಿ, 30 ಮಿನಿಟ್ಸ್ ಸ್ವಿಚ್ ಮಾಡ್ತೀವಿ. ಸೊ ಹಿಂದೆ ಕೂಡ ಈ ಲೆವೆಲ್ ಮೇಜರ್ ಪ್ಲೇ ಆಗಿತ್ತು ಇಲ್ವ ಒಂದ್ ಸ್ವಲ್ಪ ಮೆಲಕ್ ಹಾಕೊಂಡ್ರೆ, ಎಸ್ it's see this one. ಹೌದಾ? ಹೌದಾ? ನೋಡ್ರಿ, ಇದು ಗ್ಯಾಪ್ ಡೌನ್ ಮಾಡಿದ ಇದೇ ಜಾಗಕ್ಕೆ ಅಂಡ್ ಇದೇ ಜಾಗಕ್ಕೆ ಹೋಲ್ಡ್ ಮಾಡಿ ನಿಂತ್ಕೊಂಡಿದ್ದಾನೆ, which is major major level here. Okay, market in case ಏನಾದ್ರೂ ಸರ್ವೈವ್ ಮಾಡಿದ್ರೆ ಸ್ಲೋಲಿ ಅಪ್ಸೈಡ್ ಹೋಗ್ಬೋದು. ಸೊ ಆಬ್ವಿಯಸ್ಲಿ ಇವತ್ತಿನ break down level 23,300 is a target. Okay, ಇಲ್ಲ ಮಾರ್ಕೆಟ್ ಇದನ್ನ ಬ್ರೇಕ್ ಡೌನ್ ಮಾಡಿದ್ರೆ, okay, then you can expect a market 22,800 level easy ಇದೆ. ಓಕೆ, ಸೊ ಈಗ ಫ್ಲಾಟ್ ಆಂಗಲ್ ಇಂದ ಥಿಂಕ್ ಮಾಡಿದ್ದಾಯ್ತು sir. In case gap up ಆಗಿದೆ, ಓಕೆ, ಲಾಜಿಕಲಿ ಗ್ಯಾಪ್ ಅಪ್ ಆಗ್ಬೋದಾ? ಓಕೆ, ಫ್ಲಾಟ್ ಆಗಿ ಆಗ್ಬೋದು, because market ಅಲ್ಲಿ ಏನಾಗಿದೆ ಸರ್, ಕಂಟಿನ್ಯೂಸ್ ಸೆಲ್ ಆಫ್ ಆಗ್ತಾ ಇದೆಯಲ್ಲ, ಒಂದು ಶಾರ್ಟ್ ಕವರಿಂಗ್ ರ್ಯಾಲಿ ಬರುತ್ತೆ. ಶಾರ್ಟ್ ಕವರಿಂಗ್ ಅಂದ್ರೆ ಸೆಲ್ ಮಾಡಿದವರು ಶಾರ್ಟ್ ಓಕೆ, ಇದನ್ನ ಕವರ್ ಮಾಡ್ಬೇಕಲ್ಲ, ಹೆಂಗೆ? ಬೈ ಮಾಡೋದ್ರಿಂದ. ಆವಾಗ ಮಾರ್ಕೆಟ್ ಒಂದು ಪುಲ್ ಬ್ಯಾಕ್ ಕೊಡುತ್ತೆ. This is what a short covering. Okay, ಆ ರೀತಿ ಕೊಡಬಹುದು, why not? Market ಏನ್ ಮಾಡಬಹುದು ಸರ್? ಓಪನಿಂಗ್ ನಿಮಗೆ 23,150 ಹತ್ರ ಓಪನ್ ಆಗಿದೆ. ಸೊ ಸಡನ್ಲಿ ಹೋಗಿ ಆಪ್ಷನ್ ಬೈ ಮಾಡ್ತೀರಾ? No sir. Okay, ಅಥವಾ ಲಾಂಗ್ ಹೋಗ್ತೀರಾ? No sir. ಇವಾಗ ಆಬ್ವಿಯಸ್ಲಿ ಮಾರ್ಕೆಟ್ ನಲ್ಲಿ ಮೇಜರ್ ರೆಸಿಸ್ಟೆನ್ಸ್ ಇಲ್ಲಿ ಡ್ರಾ ಮಾಡಿ ಇಟ್ಕೊಂಡಿದ್ವಿ. Okay, one of the major level 23,240 level. Okay, ಇದನ್ನ ಮಾರ್ಕೆಟ್ ದಾಟ್ತಾನ? Question mark. ಇಲ್ಲ, ದಾಟುವ ಚಾನ್ಸಸ್ ಇಲ್ಲ. ಇಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ತಾ ಇದೆ, ಗೋ ಫಾರ್ ಸೆಲ್ಲಿಂಗ್ ಲೆವೆಲ್. ಇಲ್ಲ ಮಾರ್ಕೆಟ್ ಗ್ಯಾಪ್ ಅಪ್ 23,150 ಹತ್ರ ಕೊಟ್ಟು, ಓಕೆ, ಲೋ ಬ್ರೇಕ್ ಆಗ್ತಾ ಇದೆ. ಓಕೆ, ಆವಾಗ ನೀವು ಸ್ಮಾಲ್ ಸ್ಕ್ಯಾಲ್ಪ್ ನ 23,000 ವರೆಗೂ ತಗೋಬಹುದು. ಇನ್ ಕೇಸ್ ಅದೇ ಕಂಟಿನ್ಯೂಷನ್ ಆಗ್ತಾ ಇದ್ರೆ yes, go for 22,800. ಇದು ಗ್ಯಾಪ್ ಅಪ್ ಆಂಗಲ್ ಇಂದ ಆಯಿತು. ಓಕೆ, ಗ್ಯಾಪ್ ಡೌನ್ ಆಂಗಲ್ ಇಂದ ಥಿಂಕ್ ಮಾಡಿದ್ರೆ ಮಾರ್ಕೆಟ್ ಓಪನಿಂಗ್ ಆಗಿದ್ದೆ ಎಕ್ಸಾಕ್ಟ್ಲಿ 23,000 ಕೆಳಗಡೆ. ಸ್ವಲ್ಪ ಈ ರೀತಿ ಗ್ಯಾಪ್ ಡೌನ್ ಓಪನ್ ಆಗಿದೆ ಅಥವಾ ಬ್ರೇಕ್ ಡೌನ್ ಆಗಿದೆ ಅಂತ ತಿಳ್ಕೊಳ್ಳಿ. ಮಾರ್ಕೆಟ್ ನಮಗೆ ಮೋಸ ಹೆಂಗ್ ಮಾಡ್ತಾರೆ? ಸೊ ಎಲ್ಲರೂ ನಾವೇನ್ ಮಾಡ್ತೀವಿ, ಬ್ರೇಕ್ ಡೌನ್ ಆಗಿದೆ ಅಂತ ಸಡನ್ಲಿ ಸೆಲ್ ಆಫ್ ತಗೋತೀವಿ ಅಥವಾ ಇದ್ರ ಕೆಳಗಡೆ ಸೆಲ್ ಹೊಡಿತೀವಿ. ಮಾರ್ಕೆಟ್ ಏನ್ ಮಾಡ್ತೀವಿ, ಒಂದು ಲೋವರ್ ಹೈನು ಕ್ರಿಯೇಟ್ ಮಾಡೋದಿಲ್ಲ, ಕಂಟಿನ್ಯೂಸ್ಲಿ 2-3 ಗ್ರೀನ್ ಕ್ಯಾಂಡಲ್ ಮಾಡಿ ವಾಪಸ್ ಒಳಗಡೆ ಬಂದ್ಬಿಡುತ್ತೆ ಅಂಡ್ ಟೈಪ್ ಪಾಸ್ ಮಾಡಿ ಮೇಲ್ಗಡೆ ಹೋಗ್ಬಿಡ್ತದೆ. ಆಬ್ವಿಯಸ್ಲಿ ಇಲ್ಲಿ ಬ್ರೇಕ್ ಡೌನ್ ಆಗಿದೆ ಅಂತ ಮೋಸ್ಟ್ ಜನ ಇಲ್ಲಿ ಸ್ಟಾಪ್ ಲಾಸ್ ಇಟ್ಕೊಂಡಿರ್ತಾರೆ, ಅದೆಲ್ಲರದು SL hit. This is a fake break down. ಈ ರೀತಿ ಥಿಂಕಿಂಗ್ ಮಾಡ್ಕೊಳ್ಳಿ. ನಮಗೇನ್ ಬೇಕು, ಇವನ್ ಗ್ಯಾಪ್ ಡೌನ್ ಆದ್ರೂ ಕೂಡ ಲೋವರ್ ಹೈ ಆಗತ್ತಾ ಅನ್ನುವುದನ್ನ ಅಬ್ಸರ್ವ್ ಮಾಡಿ 22,800 ಥಿಂಕ್ ಮಾಡಿದ್ರೆ ತಪ್ಪಿಲ್ಲ. ಸೊ ಈ ರೀತಿ gap up gap down flat angle ಇಂದ ನಾವು ಡಿಸ್ಕಷನ್ ಮಾಡಿದ್ವಿ. ವ್ಯಾಲ್ಯೂಬಲ್ ಏರಿಯಾ ಡ್ರಾ ಮಾಡಿದ್ವಿ 23,250, 23,000 level, 22,800 level. Okay, in case market 23,240 level ದಾಟಿದ್ರೆ then you can think about this level 23,400 as a most valuable area. So ಈ ರೀತಿ ನೋಡ್ಕೊಂಡಿದ್ರಿ. So next is option chain. Option chain ಪ್ರಕಾರ ಓಪನ್ ಇಂಟ್ರೆಸ್ಟ್ ಪ್ರಕಾರ ಮೇಜರ್ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಎಲ್ಲಿದೆ? ಸೊ ಇದರ ಪ್ರಕಾರ 23,000 ನಲ್ಲಿ ನೋಡ್ಕೋಬಹುದು 52.5 ಲಕ್ಷ. ಓಕೆ, ಇಲ್ಲಿ ಪುಟ್ ರೈಟರ್ಸ್ ಇದ್ದಾರೆ. So obviously these people are very strong, ರೈಟಾ? Because round number psychology ಕೂಡ ಹೌದು. ಅಂಡ್ ಮಾರ್ಕೆಟ್ ಇದನ್ನ ಬಿಟ್ರೆ we are directly going to 22,800 and ಅಲ್ಲೇ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇದೆ. ಹೌದು. ಮೇಲ್ಗಡೆ ನೋಡ್ಕೋಣ ಸರ್, ಅದೇ ಸೇಮ್ ಟೈಮ್ ಮೇಲ್ಗಡೆ ನೋಡ್ಕೊಂಡ್ರೆ 23,100 ಅಲ್ಲಿ 36 ಲಕ್ಷ, ಈ ಕಡೆ ನೋಡ್ಕೊಂಡ್ರೆ 41 ಅಥವಾ 42 ಲಕ್ಷ ಇದೆ. ಸೊ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ ಮಾರ್ಕೆಟ್ 23,000 ಸರ್ವೈವ್ ಮಾಡ್ತಾನೆ ಅಂತ. Because 23,000 ಅಲ್ಲೂ ಆಯ್ತು ಸರ್, 23,100 ಅಲ್ಲಿ ಕೂಡ ಕಾಲ್ಗಿಂತ ಪುಟ್ ನಲ್ಲಿ ಓಪನ್ ಇಂಟ್ರೆಸ್ಟ್ ಜಾಸ್ತಿ ಇದೆ. ಓಕೆ, ಸೊ ಮೇಲ್ಗಡೆ ಬರೋಣ, 23,200 ಹತ್ರ ಹತ್ರ 40 ಲಕ್ಷ ಇದೆ. ಸೊ ಪ್ರೊಬಾಬಿಲಿಟಿ ಇದೆ ಮಾರ್ಕೆಟ್ ನಲ್ಲಿ 23,100 ದಾಟ್ಕೊಂಡ್ಬಿಟ್ಟು 23,200 ವರೆಗೂ ಹೋಗುವ ಚಾನ್ಸಸ್ ಇದೆ. ಸೊ ಟೋಟಲ್ ರೇಂಜ್ ತಿಳ್ಕೊಂಡ್ರೆ 23,000 ಇಂದ 23,200 ಅನ್ಬಹುದು ನಾಳೆ ಟ್ರೇಡ್ಗೆ. ಓಕೆ, ಎಕ್ಸ್ಪೈರಿ ಕೂಡ ಒಂದೇ ದಿನ ಎಕ್ಸ್ಪೈರಿ ಇರೋದ್ರಿಂದ ಬುಧವಾರ ಬಿಟ್ಟು ಗುರುವಾರಕ್ಕೆ ಮಾರ್ಕೆಟ್ ಅಲ್ಲಿ ಡಿಕೆ ಹೆವಿ ಇರುತ್ತೆ. ಸೊ I expect that ನೀವು ಆಪ್ಷನ್ ಸೆಲ್ಲಿಂಗ್ ಕಡೆ ಜಾಸ್ತಿ ಗಮನ ಕೊಟ್ಟರೆ ಸಾಕು. Because ಪ್ರತಿದಿನ ಮಾರ್ಕೆಟ್ ಬೀಳೋದಿಲ್ಲ, ಬಿದ್ದ ಮೇಲೆ ಒಂದ್ ಸ್ವಲ್ಪ ಸೈಡ್ ವೇ ಹೋಗ್ಲಿ ಟ್ರೈ ಮಾಡುತ್ತೆ. That is a tomorrow ಅಂತ ತಿಳ್ಕೊತೀರಿ. BANK NIFTY ನೋಡ್ಕೊಂಡ್ರೆ ಗೊತ್ತಾಗೋ ಡೇಟಾ ಏನು? ಓಕೆ, ಇಲ್ಲಿ ಮೇಜರ್ ಲೆವೆಲ್ ನಾವು ಇಂಟ್ರಾ ಡೇ ಆಂಗಲ್ ಅಲ್ಲಿಂದ ಬಿಟ್ಟು ಡೇ ಆಂಗಲ್ ಬರೋಣ.
ಮೇಜರ್ ಲೆವೆಲ್ ಸಪೋರ್ಟ್ ರೆಸಿಸ್ಟೆನ್ಸ್ ಗಳನ್ನ ಮಾರ್ಕ್ ಮಾಡೋಣ. Okay, major level support is around ಮೊದಲು ಯಾವ್ದಿತ್ತಪ್ಪ ಅಂದ್ರೆ 49,700. Okay, exactly 49,800 ತಗೋಣ. ಮೊದಲಿದು ಸಪೋರ್ಟ್ ತರ ಕೆಲಸ ಮಾಡ್ತಿದ್ದು, ಈಗ ಬ್ರೇಕ್ ಡೌನ್ ಆಗಿದೆ ರೆಸಿಸ್ಟೆನ್ಸ್ ತರ. ಈಗ ನಿಂತಿರುವ ಜಾಗನ ಮೇಜರ್ ಲೆವೆಲ್ ಸಪೋರ್ಟ್ ಮಾಡ್ಬೋದಾ? Yes, it's a major level support ಕೂಡ ಹೌದು. ಓಕೆ, ಇದನ್ನ ನಾವು ಏನ್ ಮಾಡೋಣ? ಓಕೆ, ಮೂವಿಂಗ್ ಎವರೇಜ್ ಹಾಕಿ ನೋಡೋಣ. ಸದ್ಯದ ಮಟ್ಟಿಗೆ ಮಾರ್ಕೆಟ್ ನಿಂತಿರುವ ಜಾಗದಲ್ಲೇ 20 ಡೇ ಮೂವಿಂಗ್ ಎವರೇಜ್ ಇರೋದ್ರಿಂದ ಹೈಯೆಸ್ಟ್ ಚಾನ್ಸ್ ಇದೆ ಮಾರ್ಕೆಟ್ 49,250 ಲೆವೆಲ್ ನ ಹೋಲ್ಡ್ ಮಾಡುತ್ತೆ ಅಂತೇಳಿ. ಹೋಲ್ಡ್ ಮಾಡಲಿಲ್ಲ ಅಂದ್ರೆ ಸರ್ ಇದು ಜಾತ್ರೆ ಇದೆ, ಕೆಳಗಡೆ ಬೀಳುತ್ತೆ ಅಂತ. Okay, so 20 day moving average ಕಳೆದ 20 ದಿವಸಗಳ ಅವರೇಜ್ ಮೂವಿಂಗ್ ಎವರೇಜ್ ಮಾರ್ಕೆಟ್ ನಲ್ಲಿ ರೆಸ್ಪೆಕ್ಟ್ ಜಾಸ್ತಿ ಸಲ ಕೊಡುತ್ತೆ. 1 ಅವರ್ ಆಂಗಲ್ ನೋಡಿದ್ರೆ one of the major level support ಇದೆ ಅಂತ ಗೊತ್ತಾಗುತ್ತೆ, 49,200 ಲೆವೆಲ್. ಓಕೆ, ಅದನ್ನ ಬಿಟ್ಟರೆ because ನೋಡ್ಕೊಳ್ಳಿ, ಮೋಸ್ಟ್ ಆಫ್ ಟೈಮ್ ಮಾರ್ಕೆಟ್ ಅಲ್ಲಿ ಸ್ಪೆಂಡ್ ಮಾಡಿದ್ರೆ ಟೈಮ್ ಇವನ್ ರಿಜೆಕ್ಷನ್ಸ್ಗಳು ಗ್ಯಾಪ್ ಡೌನ್ಗಳು ಕೂಡ ಇಲ್ಲೇ ಆಗಿದೆ. ಓಕೆ, ಮಾರ್ಕೆಟ್ ಏನಾದ್ರೂ ಇದನ್ನ ಫೇಲ್ ಮಾಡಿದ್ರೆ ಅಥವಾ ಫ್ಲಾಟ್ ಆಗಿ ನಿಮಗೆ ಬ್ರೇಕ್ ಡೌನ್ ಮಾಡಿದ್ರೆ it's 49,000 target and next ಲೆವೆಲ್ಗಳು ಕಾಯ್ತಾ ಇದೆ ಅಂಡ್ ಫ್ರೀ ವೇ ಇದೆ ಟಿಲ್ ಇವನ್ 48,500 ವರ್ಗೂ. Okay, so in case market ನಮಗೆ ಗ್ಯಾಪ್ ಅಪ್ ಕೊಟ್ಟರು ಈಸಿ ಅಂತೂ ಇಲ್ಲ, because market cell of ಆಗಿದೆ ಈ ರೀತಿ. ಓಕೆ, ಆಬ್ವಿಯಸ್ಲಿ ಗ್ಯಾಪ್ ಅಪ್ ಕೊಟ್ಟಿದೆ, ಸಡನ್ಲಿ ನಾನು ಕಾಲ್ ಬೈ ಮಾಡ್ಲಿಕ್ಕೆ ಹೋಗ್ತೀನಿ ಅಂತ ಸಾಧ್ಯವಿಲ್ಲ, ಅಥವಾ ಶಾರ್ಟ್ ಕವರಿಂಗ್ ಆಗ್ತಾ ಇರ್ಬೋದು. ಸ್ಲೋಲಿ ಮೇಲ್ಗಡೆ ಹೋಗಿ ಸಡನ್ಲಿ ಇಲ್ಲಿಂದ ಮಾರ್ಕೆಟ್ ಏನಾಗ್ಬೋದು, ಡಿಸ್ಕ್ವಾಲಿಫೈ ಅಥವಾ ಮಾರ್ಕೆಟ್ ಎಕ್ಸಾಷನ್ ಫೀಲ್ ಮಾಡ್ಬೋದು. ಓಕೆ, ಈ ರೀತಿ ನೀವು ಥಿಂಕ್ ಮಾಡಿ, because market is pure in the bear structure. So bear structure market buyers ಬಂದ್ರೆ ಏನ್ ಮಾಡ್ತಾರಪ್ಪ ಅಂದ್ರೆ usually that is a time for exhaustion. Okay, ಅಥವಾ ಶಾರ್ಟ್ ಕವರಿಂಗ್ ಚಾನ್ಸಸ್ ಇರುತ್ತೆ. Okay, so anyway market invest gap up ಕೊಟ್ಟರು think twice for trading for the call buying. Okay, otherwise ಈ ರೀತಿ ಗ್ಯಾಪ್ ಅಪ್ ಕೊಟ್ಟು ಮಾರ್ಕೆಟ್ ಏನಾಗುತ್ತೆ, ಸೆಲ್ ಆಫ್ ಮಾಡುವ ಚಾನ್ಸಸ್ ಕೂಡ ಇರುತ್ತೆ. ಗ್ಯಾಪ್ ಡೌನ್ ಆಂಗಲ್ ಅಂತ ಥಿಂಕ್ ಮಾಡಿದ್ರು ಕೂಡ like 49,000 round number psychology open ಆದ್ರೆ ಓಕೆ, ಇದು ಕೂಡ one of the major level support ಕೂಡ ಇದೆ. ಮಾರ್ಕೆಟ್ ಇದನ್ನ ರೆಸ್ಪೆಕ್ಟ್ ಕೊಟ್ಟು ಮೇಲ್ಗಡೆ ಬಂದು ಏನಾದ್ರೂ ಇಲ್ಲಿ ಗ್ಯಾಪ್ ಫಿಲ್ಲಿಂಗ್ ಮಾಡಿ, ಓಕೆ, ಇಲ್ಲಿ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟು ಸೆಲ್ ಆಫ್ ಆಗ್ಬೋದು, ಅಥವಾ ಈ ಲೋನೇ ಬ್ರೇಕ್ ಡೌನ್ ಮಾಡ್ತಾ ಕಂಟಿನ್ಯೂಸ್ ಕೆಳಗಡೆ ಹೋಗ್ಬೋದು. ಎರಡು ಪಾಸಿಬಿಲಿಟಿ ಇದೆ. ಸೊ ಈಸಿ ಟ್ರೇಡ್ ಅಂದ್ರೆ ಒಂದು ಈ ಬೌಂಡ್ರಿ, ಓಕೆ, ಅಥವಾ ಈ ಬೌಂಡ್ರಿಗಳನ್ನ ನೀವು ಅಬ್ಸರ್ವ್ ಮಾಡ್ತೀರಿ. So above 49,800 is easy. Okay, below 49,200 easy. Okay, option chain ನೋಡ್ಕೊಳ್ಳಿ, 16 ದಿನ ಎಕ್ಸ್ಪೈರಿ ಇದೆ, 16 ದಿನಗಳಿದೆ ಎಕ್ಸ್ಪೈರಿಗೆ. 49,500 carries 8.36 and ಕೆಳಗಡೆ 49,000 carries 13.43 lakhs. And ಮೇಲ್ಗಡೆ ನೋಡ್ಕೊಂಡ್ರೆ ಸದ್ಯದ ಮಟ್ಟಿಗೆ ಮೇಜರ್ ಲೆವೆಲ್ ಸಪೋರ್ಟ್ ಅಥವಾ ರೆಸಿಸ್ಟೆನ್ಸ್ ಬರೋದು 50,000, obviously round number psychology, and 49,500 level. Okay, ಹತ್ರ ಹತ್ರ ಗೊತ್ತಾಗೋದೇನಪ್ಪ, market is about to survive this level 49,200 for at least for tomorrow. Okay, next see this one, bank Nifty ಆಯ್ತು, ನಿಫ್ಟಿ ನೋಡಿದ್ರಿ, ಸೆನ್ಸೆಕ್ಸ್ ಏನಾಗ್ತಾ ಇದೆ? ಆಬ್ವಿಯಸ್ಲಿ ಸೆನ್ಸೆಕ್ಸ್ ನೋಡಿದ್ರಿ, ಇವತ್ತು ಎಕ್ಸ್ಪೈರಿ ವಿಪರೀತ ಆಯ್ತು, ಅರೌಂಡ್ 76,000 ಆಸ್ಪಾಸ್ ಕೊಟ್ಟ, 300 ಹತ್ರ ಹತ್ರ. Okay, one of the round number psychology 76,000 expect ಮಾಡಿದ್ವಿ ದೋ. ಓಕೆ, ಮಾರ್ಕೆಟ್ ಇದನ್ನ ಡೇ ಆಂಗಲ್ ಅಲ್ಲಿ ನೋಡಿದ್ರೆ completely sell off. Okay, one of the major level support 76,000 and ನಿಂತಿರೋ ಜಾಗ 76,300 ಲೆವೆಲ್. ಓಕೆ, ಇದನ್ನ 1 ಅವರ್ ಆಂಗಲ್ ಸ್ವಿಚ್ ಮಾಡ್ಕೊಳ್ಳಿ. ಓಕೆ, ಮಾರ್ಕೆಟ್ ಅಲ್ಲಿ ಏನ್ ಕಾಣ್ತಾ ಇದೆ?
Okay, step down, step down, step down, ಇದು ಕೂಡ ಸ್ಟೆಪ್ ಅಪ್, ಸ್ಟೆಪ್ ಡೌನ್, ಈ ರೀತಿ ಆಗಬಹುದು. ಓನ್ಲಿ 76,000 ಬ್ರೇಕ್ ಡೌನ್ ಆದ್ರೆ ಟಾರ್ಗೆಟ್ ನಮ್ ಕಣ್ ಮುಂದಿದೆ, that is 75,500 ಹತ್ರ ಹತ್ರ. Okay, this is a totally easy. But in case market ಇದನ್ನೇ ಏನಾದ್ರು ಕಂಟಿನ್ಯೂಸ್ಲಿ ಮೇಲ್ಗಡೆ ಬರ್ತಾ ಇದ್ರೆ probability of going long is ಸ್ವಲ್ಪ ಡಿಫಿಕಲ್ಟ್ ಆಗ್ಬೋದು. But okay sir, you can go with small SL ಅನ್ನೋ ಡೇಟಾ ಮಾರ್ಕೆಟ್ ಹೇಳ್ಕೊಡ್ತಾ ಇದೆ. Whether as market gap up ಆದ್ರೆ ಆಬ್ವಿಯಸ್ಲಿ ಮಾರ್ಕೆಟ್ ಫಸ್ಟ್ ಗೆ ಸೆಲ್ ಆಫ್ ಕಡೆ ಹೋಗುತ್ತೆ, because ಇಲ್ಲಿ ಟ್ರೆಂಡ್ ಲೈನ್ ಡ್ರಾ ಮಾಡಿಕೊಂಡ್ರು we have a rejection immediately here. So ಇದನ್ನು ಅಬ್ಸರ್ವೇಷನ್ ಮಾಡ್ತೀವಿ. ಈವನ್ ಗ್ಯಾಪ್ ಡೌನ್ ಕೊಟ್ಟರು 76,000 ಕೆಳಗಡೆ ಮಾರ್ಕೆಟ್ ಕ್ಲೋಸ್ ಆಫ್ ಆಗಿದೆ, ಲೋವರ್ ಹೈ ಆದ್ರೆ ಮಾತ್ರ ಥಿಂಕಿಂಗ್ ಮಾಡ್ತೀರಿ down side target to be going on here. So expiry ಇವತ್ತಾಗಿದ್ರಿಂದ option chain ನೋಡಿ ಉಪಯೋಗ ಇಲ್ಲ. Let's go to mid cap Nifty ಏನ್ ಹೇಳ್ತಾ ಇದೆ. ಸೊ ನೀನೇ ಡಿಸ್ಕಷನ್ ಏನ್ ಮಾಡಿದ್ವಿ, ಓಕೆ, ಅಥವಾ ನಿಮಗೆ ಒಂದು ಪೋಸ್ಟ್ ಕೂಡ ಮಾಡಿದ್ದೆ, 11,650 ಲೆವೆಲ್ ಏನಾದ್ರು 700 ಲೆವೆಲ್ ನ ಬ್ರೇಕ್ ಡೌನ್ ಆದ್ರೆ it can go down. Okay, but market is exceeded ನಾವು. ಎನಿವೆ ಡೇ ಆಂಗಲ್ ಚೆಕ್ ಮಾಡೋಣ. ಓಕೆ, ಡೇ ಆಂಗಲ್ ನೋಡಿದ್ರೆ ಈಗ ಸದ್ಯದ ಮಟ್ಟಿಗೆ compare to Nifty bank Nifty compare ಮಾಡೋಣ. Okay, total from the top ದಿಂದ ಕಂಪೇರ್ ಮಾಡ್ಕೊಂಡ್ರೆ ನೋಡ್ಕೋಬಹುದು, ಇದು ಅರೌಂಡ್ 15% ಬಿದ್ದಿದೆ. ಓಕೆ, ರಿಪೀಟಿಂಗ್ here, 15% ಬಿದ್ದಿದೆ, ನಿಫ್ಟಿಗಿಂತ ಜಾಸ್ತಿ ಬಿದ್ದಿದೆ. Okay, so understandably, so mid cap ನಿಫ್ಟಿಲಿ ಹಾಕಿದವರು ಸ್ವಲ್ಪ ವಿಚಾರ ಮಾಡಬೇಕು, ವಿಚಾರ ಸೇಫ್ ಹೆವನ್ಸ್ ರೈಟ್ ನಾವು ಅಥವಾ ಡಿಫೆನ್ಸಿವ್ ಸ್ಟಾಕ್ಗಳು ಯಾವಿದೆ ಅಂತೇಳಿ. ಓಕೆ, ಇದನ್ನ ನೋಡ್ಕೊಂಡಿದ್ರಿ ಮಾರ್ಕೆಟ್ ಅದ್ರ ಮಟ್ಟಿಗೆ 11,650 ಏನೋ ಮಾರ್ಕೆಟ್ ಬ್ರೇಕ್ ಡೌನ್ ಮಾಡಿದೆ. ನೆಕ್ಸ್ಟ್ ಲೆವೆಲ್ ಮಾರ್ಕೆಟ್ ಈಗ ಸದ್ಯದ ಮಟ್ಟಿಗೆ ಸಪೋರ್ಟ್ ಅಂತ ಕಾಣ್ತಾ ಇರೋದು major to major is 11,100 level. Okay, ನಾವು ಇದನ್ನ ಫ್ರೀ ವೇ ಅಂತ ಎಕ್ಸ್ಪೆಕ್ಟ್ ಮಾಡಬಹುದು, why not? ಅದ್ರ ಜೊತೆಗೆ ಇನ್ನೊಂದು ಲೆವೆಲ್ ಇದೆ, ಇಲ್ಲೊಂದು ಗ್ಯಾಪ್ ಏರಿಯಾ ಇದೆ, ಮಾರ್ಕೆಟ್ ನ ಹೋಲ್ಡ್ ಮಾಡ್ತಾ ಇದೆ. See, this is gap up, right? So ಈ ಜಾಗನ ಮಾರ್ಕೆಟ್ ಈಗ ಹೋಲ್ಡ್ ಮಾಡ್ತಾ ಇದೆ. ಗ್ಯಾಪ್ ಫಿಲ್ಲಿಂಗ್ ಕೂಡ ಆಯ್ತು ಎಷ್ಟು ದಿನ ಆದ್ಮೇಲೆ, ಜೂನ್ ಆದ್ಮೇಲೆ. Okay, anyway, so look at this in moving average. Moving average ಗಳಂತೂ ಯಾವ ರೆಸ್ಪೆಕ್ಟ್ ಇಲ್ಲ, ಅದಕ್ಕಿಂತ ಪೂರಾ ಕೆಳಗಡೆ ಬಂದಿದೆ ಮಾರ್ಕೆಟ್. 1 ಅವರ್ ಆಂಗಲ್ ಇಂದ ಥಿಂಕ್ ಮಾಡೋಣ. ಲಾಜಿಕಲಿ ಮಾರ್ಕೆಟ್ ನಮಗೆ ಬ್ರೇಕ್ ಡೌನ್ ಅಂತೂ ಮಾಡಿದಾನೆ, ನಮಗೆ ಬೇಕಾಗಿರೋದು ಸೊ ಲೋವರ್ ಹೈ ಆಗಾದ್ರೆ ನಿಮ್ಗೆ ಏನಾಗುತ್ತೆ, ಲೋ ಬ್ರೇಕ್ ಆಗಬೇಕು. ಈ ಕಂಟಿನ್ಯೂ ಆಗ್ಬೇಕಾದ್ರೆ ಎಂಟ್ರಿ ಇಲ್ಲಿರುತ್ತೆ, ಸ್ಟಾಪ್ ಲಾಸ್ ಇಲ್ಲಿರುತ್ತೆ. Go on till 11,200 level. This is a totally easy. But tough ಕೆಲಸ ಯಾವಾಗ ಆಗೋದು, ಮಾರ್ಕೆಟ್ ಇನ್ ಕೇಸ್ ಪಾಸಿಟಿವ್ ಆದ್ರೆ, because trend against ಹೋಗಿ ನೀವು ಬೈ ಮಾಡ್ತಿದ್ರೆ ಸ್ವಲ್ಪ ಹೆದರಿಕೆ ಡೆಫಿನೆಟ್ಲಿ ಇರುತ್ತೆ. So above 11,500 market hold ಮಾಡ್ತದ. ಇನ್ ಕೇಸ್ ಹೈಯರ್ ಲೋ ಇಲ್ಲಿ ಕ್ರಿಯೇಟ್ ಆಯ್ತು, ಸೊ ಅವಾಗ ಹೈ ಬ್ರೇಕ್ ಆಗುವಾಗ ಥಿಂಕ್ ಮಾಡ್ತೀರಿ, this is smallest sell entry and target 11,650. ಈ ರೀತಿ ಥಿಂಕ್ ಕೂಡ ಮಾಡಿದ್ರು ಅಡ್ಡಿ ಇಲ್ಲ. ಓಕೆ, ಇವನ್ ಗ್ಯಾಪ್ ಅಪ್ ಕೊಟ್ಟಿದೆ 11,630. It's not easy. Market ನೋಡ್ಕೊಳ್ಳಿ, ಈ ಲೆವೆಲ್ ಸಪೋರ್ಟ್ ಆಗಿತ್ತು, ಸಪೋರ್ಟ್ ಆಗಿತ್ತು, ಈ ರೀತಿ ಬ್ರೇಕ್ ಡೌನ್ ಮಾಡಿದ ಅಂದ್ರೆ ಅದೇ ರೀತಿ ನಾನು ಎಕ್ಸ್ಪೆಕ್ಟ್ ಏನ್ ಮಾಡ್ತೀನಿ, ಇದೇ ರೀತಿ ಗ್ರೀನ್ ಕ್ಯಾಂಡಲ್ ಬರುತ್ತಾ, ಇದನ್ನ ಬ್ರೇಕ್ಔಟ್ ಮಾಡುತ್ತಾ ಅಂದ್ರೇನೆ ಮಾರ್ಕೆಟ್ ಹೈಯರ್ ಲೋ ಮಾಡುತ್ತೆ, ಇಲ್ಲ ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗುತ್ತೆ, ಗೋ ಫಾರ್ ಸೆಲ್ಲಿಂಗ್. ಸೊ ಈ ರೀತಿನೇ ಮಾರ್ಕೆಟ್ ಗ್ಯಾಪ್ ಡೌನ್ ಕೂಡ ಮಾಡಿದ್ರು, ಲೈಕ್ 11,300 ಹತ್ರ ಓಪನ್ ಆಗಿದೆ. ಸೊ ಗ್ಯಾಪ್ ಫಿಲ್ಲಿಂಗ್ ಮಾಡಬಹುದು, ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡಬಹುದು, ಅಥವಾ ಈ ಲೋನ ಬ್ರೇಕ್ ಮಾಡಿ ಕಂಟಿನ್ಯೂಸ್ಲಿ ಕೆಳಗಡೆ ಕೂಡ ಹೋಗಬಹುದು.
ಓಕೆ, ಇದಕ್ಕೂ ಕೂಡ ಒಂದು 15 ದಿನ ಇದೆ ಎಕ್ಸ್ಪೈರಿಗೆ. ದೋ ಓಪನ್ ಇಂಟ್ರೆಸ್ಟ್ ಕೂಡ ಜಾಸ್ತಿ ಬಿಲ್ಡಪ್ ಆಗಿರೋದಿಲ್ಲ, ಅದಕ್ಕೋಸ್ಕರ ಡಿಸ್ಕಷನ್ ನ ಜಾಸ್ತಿ ಅವಾಯ್ಡ್ ಮಾಡೋಣ ಇದ್ರೊಳಗಡೆ. ಓಕೆ, ನಾಳೆಗೆ ಇಂಟ್ರಾಡೇ ಸ್ಟಾಕ್ಸ್ ಗಳನ್ನ ಯಾವ ರೀತಿ ಸೆಲೆಕ್ಷನ್ ಮಾಡ್ತೀರಿ? ಸ್ಟಾಕ್ ಸೆಲೆಕ್ಷನ್ ಶೀಟ್ ನಮಗೆ ಆಲ್ರೆಡಿ ಗೊತ್ತಿದೆ, ನೀವು ಅದನ್ನ ಯೂಸ್ ಮಾಡುವಂತ ಕೆಪಾಸಿಟಿ ಇದೆ. ಓನ್ಲಿ ಏನ್ ಸರ್ ಇದ್ರೊಳಗಡೆ, ಓಕೆ, ಓಪನ್ ಇಂಟ್ರೆಸ್ಟ್ ಹಾಕಿದ್ರೆ ಸಾಕು, ನಾಳೆ ಯಾವ ಸೆಲ್ಲಿಂಗ್ ಕಡೆ ಇದೆ, ಬೈಯಿಂಗ್ ಸೆಲ್ಲಿಂಗ್ ಬೈ ಕಡೆ ಯಾವಿದೆ ಅಂತ using the open interest volume ಪ್ರಕಾರ ಇದು ನಿಮಗೆ ಡೇಟಾ ಕೊಡ್ತದೆ. ಓಕೆ, ಈಗ ಮ್ಯಾನುವಲಿ ಥಿಂಕ್ ಮಾಡೋಣ, ಪ್ರೀ ಮಾರ್ಕೆಟ್ ಒಳಗೆ ಅಪ್ಡೇಟ್ ಮಾಡಿ ಹಾಕ್ತೀನಿ, because NSE data ಇನ್ನೂ ಕೂಡ ಡಿಲೇ ಆಗಿರಬಹುದು. So let start analysing the stocks ನಾವು. ಓಕೆ, ಅದಕ್ಕಿಂತ ಮುಂಚೆ ಇಂಪಾರ್ಟೆಂಟ್ ಸೆಕ್ಟರ್ಗಳೇನಾಗಿದೆ ನೋಡ್ಕೊಳ್ಳಿ. Complete all to all sectors ನೋಡ್ಕೊಳ್ಳಿ. IT ಆಗಲಿ, PSC ಆಗಲಿ, PCPSC, all to all turn to negative ನಾವು. ಓಕೆ, ಒಬ್ಬರೇ ಒಬ್ರು ಪಾಸಿಟಿವ್ ಇದೆ. ಇಂಡೆಕ್ಸ್ ಯಾವ್ದಪ್ಪ ಅಂದ್ರೆ India VIX. Okay, India VIX short up ಆಗಿದೆ ಅರೌಂಡ್ 3%. ಎನಿವೇ, ಸ್ಟಾಕ್ಸ್ಗಳು ನೋಡೋಣ ಯಾವ್ಯಾವು ನಮಗೆ ಇಂಟ್ರಾಡೇ ಆಂಗಲ್ ಇಂದ ಚೆನ್ನಾಗಿ ಸಿಗುತ್ತೆ. ಐಚರ್ ಮೋಟರ್ ನೋಡ್ಕೊಳ್ಳಿ, 6% ಬಿದ್ದಿದೆ ರಿಸಲ್ಟ್ ಆದ್ಮೇಲೆ. So one of the major earlier support ಹತ್ರನೇ ಮಾರ್ಕೆಟ್ ಬಿದ್ದಿದೆ, ನಿಂತ್ಕೊಂಡಿದೆ ನೋಡ್ಕೊಂಡು. ಅರ್ಲಿಯರ್ ಲೆವೆಲ್ ಏನಾಗಿತ್ತು ಸರ್? ರಿಜೆಕ್ಷನ್ ಆಗಿತ್ತು, ಮಾರ್ಕೆಟ್ ಹೋಲ್ಡ್ ಮಾಡ್ದ, ಮೇಲ್ಗಡೆ ಹೋದ. ಅಂಡ್ ಈಗ ಏನಾಯ್ತು? ಮಾರ್ಕೆಟ್ ಅದ್ರ ಕೆಳಗಡೆ ಕ್ಲೋಸ್ ಕೊಟ್ಟಿದೆ. ಅಂದ್ರೆ ಈ ಅರ್ಲಿಯರ್ ಲೆವೆಲ್ ರಿಯಾಕ್ಟಿವೇಟ್ ಆಗಿದೆ. ನಾನೀಗ ನೆಕ್ಸ್ಟ್ ನಾಳೆ ಏನ್ ಮಾಡ್ಬೇಕು ಸರ್? ಇದ್ರ ಕೆಳಗಡೆ ಹೋದ್ರೆ ಲೋವರ್ ಹೈ ಆದ್ರೆ ಟ್ರೇಡಿಂಗ್ ಫಾರ್ ಸೆಲ್ಲಿಂಗ್ ಸೈಡ್, ಈ ರೀತಿ ಥಿಂಕಿಂಗ್ ಇರಲಿ for the Eicher Motor here. So next Apollo Hospital ನೋಡ್ಕೊಳ್ಳಿ, ಇದ್ರದ್ದು ಕೂಡ ರಿಸಲ್ಟ್ ಬಂದಿತ್ತು, ಮಾರ್ಕೆಟ್ ಈ ಪರಿ ಬೆಳೆಸಿದಾನೆ. ಓಕೆ, ಕಂಪ್ಲೀಟ್ ಸೆಲ್ ಆಫ್ ಆಗಿದೆ. ಸೊ ಈ ರೀತಿ ದೊಡ್ಡ ರೆಡ್ ಕ್ಯಾಂಡಲ್ ಆದಾಗ ನಾವೇನ್ ಮಾಡ್ತೀವಿ ಯೂಶಲಿ? ಓಕೆ, ಸೆಲ್ ಆಫ್ ಮಾಡ್ಲಿಕ್ಕೆ ಹೋಗ್ತೀವಿ. ದೊಡ್ಡ ಕ್ಯಾಂಡಲ್ ದೊಡ್ಡ ವಾಲ್ಯೂಮ್ ಆಗ್ತಾ ಇದ್ರೆ ಇದು ಸರ್ ಸಿಂಪ್ಲಿ ಏನಪ್ಪಾ ಅಂದ್ರೆ ಕ್ಲೈಮ್ಯಾಕ್ಸ್ ಶೋಕಾಸ್ ಮಾಡ್ತಾ ಇರತ್ತೆ. ನಾವು ಸಡನ್ಲಿ ಏನಾದ್ರು ಸಡನ್ಲಿ ಇದ್ರ ಕೆಳಗಡೆ ಸೆಲ್ ಆಫ್ ಹೋಗ್ಬೇಕಂದ್ರೆ ಲೋವರ್ ಹೈ ಆದ್ರೆ ಮಾತ್ರ ತಗೊಳ್ಳಿ, ಇಲ್ಲ ನಮ್ಮ ಮಾರ್ಕೆಟ್ ಏನ್ ಮಾಡ್ತಾನೆ, ಒಂದು ಪುಸಲಾಯಿಸಿ ನಿಮಗೆ ಮೇಲ್ಗಡೆ ಬರುವ ಸಾಧ್ಯತೆ ಇದೆ till 6500 level, because market ಈ ರೀತಿ ಬಿದ್ದ ಮೇಲೆ ಒಂದು ಶಾರ್ಟ್ ಕವರಿಂಗ್ ಇರುವ ಹೆವಿ ಸಾಧ್ಯತೆ ಇರುತ್ತೆ. So anyway, let's see next here. M&M ನಿನ್ನೆ ಡಿಸ್ಕಷನ್ ಮಾಡಿದ್ವೋ ಇಲ್ಲಿ ಹೋಗಿ ನೋಡ್ಕೊಳ್ಳಿ. ನಾವು ನಿನ್ನೆ ಡಿಸ್ಕಷನ್ ಮಾಡಿದ್ವಿ, ಇಂಪಾರ್ಟೆಂಟ್ ಲೆವೆಲ್ ನ ಮಾರ್ಕೆಟ್ ರಿಜೆಕ್ಷನ್ ಮಾಡಿದೆ 3136 ಲೆವೆಲ್ ನ, ಅಂಡ್ ಕೆಳಗಡೆ ಹೋಗ್ಬೋದು ಡಿಸ್ಕಷನ್ ಮಾಡಿದ್ವಿ. ಈಗ 3085 ಇದೆ. ಓಕೆ, ಈ ಜಾಗದಲ್ಲಿ one of the major level support ಕೂಡ ಇದೆ. Look at here, earlier level rejection ನಾವು look like a support. In case ನಾಳೆ ಏನಾದರೂ ಇದ್ರ ಕೆಳಗಡೆ ಹೋಗ್ತಾ ಇದೆ, ಲೋವರ್ ಹೈ ಆಗ್ತಾ ಇದೆ, continuation sir, this is still 3000 round number psychology as a target in Mahindra. Okay, HUL ನೋಡ್ಕೊಳ್ಳಿ, ಮಾರ್ಕೆಟ್ ಏನ್ ಮಾಡಿದೆ ಸರ್ ಇಲ್ಲಿ? ಪ್ರತಿ ಸಲ ಇಲ್ಲಿ ಫೇಕ್ ಬ್ರೇಕ್ ಡೌನ್ ಮಾಡಿದ್ದಾನೆ. ನಾಳೆ ಕೂಡ ಇದೇ ಸ್ಥಿತಿ ಆಗಬಹುದು. ಸೊ ಅದಕ್ಕೋಸ್ಕರ ನಾವೇನ್ ಮಾಡೋಣ, ಇದ್ರ ಕೆಳಗಡೆ ಲೋವರ್ ಹೈ ಕ್ರಿಯೇಟ್ ಆದ್ರೆ as a swing trading angle ಇಂದ ನಾವು ಕೆಳಗಡೆ ಟಾರ್ಗೆಟ್ ಮಾಡೋಣ. ಅದರ್ವೈಸ್ ನಾವು ಇಲ್ಲಿ ಸಿಕ್ಕೊಂಡ್ಬಿಡುವ ಸಾಧ್ಯತೆ ಹೆವಿ ಇದೆ. HUL ನಲ್ಲಿ ಸ್ವಲ್ಪ ಅವೇರ್ ಆಗಿರ್ಲಿ. ಓಕೆ, ಇದಾದ್ಮೇಲೆ CDSL ನೋಡಿ, completely so sell on rise ಅನ್ನೇ ಸ್ಟ್ರಕ್ಚರ್ ನ ಕ್ರಿಯೇಟ್ ಮಾಡ್ಕೊಂಡಿದೆ ಇಲ್ಲಿಂದ ಇಲ್ಲಿವರೆಗೂ. ಓಕೆ, ಈಗ ಕೂಡ one of the major level support 1239 ಹತ್ರ ಹತ್ರ ಇದೆ. In case market break down ಆದ್ರೆ ರೌಂಡ್ ನಂಬರ್ ಸಿಕ್ಕೊಳ್ಳಿ 1200 and go on. Okay, ಆ ಲೆವೆಲ್ ಇದೆ. ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ಕೂಡ ನಾವು ಮಾರ್ಕ್ ಮಾಡಿ ಇಟ್ಕೋತೀವಿ. That is around 1150, one of the major level support to go to the market. Okay, so ಇದ್ರ ಜೊತೆಗೆ ಬಿ ಸಾಫ್ಟ್ ನೋಡ್ಕೊಳ್ಳಿ, ಅದು ಕೂಡ ಕಂಪ್ಲೀಟ್ ನೆಗೆಟಿವ್ ಆಗಿದೆ. ಇದು ಈಸ್ಟ್ ಕ್ಲಾಸಿಕಲ್ ಆಗಿದೆ ನೋಡ್ಕೊಳ್ಳಿ. ಬ್ರೇಕ್ ಡೌನಾ?
D chest U shape turn, okay, lower ಹೈನ, low break and neatly go. This is how technically entry the market. Anyway, ಚೆನ್ನಾಗಿ ಹೋಗಿದೆ, ನಾಳೆ ಕಡೆ ಕಂಟಿನ್ಯೂಷನ್ ಆಗುವ ಸಾಧ್ಯತೆ ಇದೆ. ಡಿವಿಸ್ ಲ್ಯಾಬ್ ಡಿಸ್ಕಷನ್ ಮಾಡಿದ್ವಿ, ಅಲ್ಲಿ ಹೋಗಿ ನೋಡ್ಕೊಳ್ಳಿ. ಓಕೆ, ಈ ಲೆವೆಲ್ ಇಂದ ಈ ಬೌಂಡ್ರಿಗೆ ಬರ್ಬೋದು ಅನ್ನೋ ಡಿಸ್ಕಷನ್ ಮಾಡಿದ್ವಿ. ಅದೇ ರೀತಿ ಮಾರ್ಕೆಟ್ ಎಕ್ಸ್ಪೆಕ್ಟೇಷನ್ ಇದೆ, ನಾಳೆ ಕೂಡ ಇದೇ ರೀತಿ ನೆಗೆಟಿವಿಟಿ ಕ್ರಿಯೇಟ್ ಮಾಡ್ತಾ ಮಾಡ್ತಾ end of the this one week ಅಥವಾ ನಿಮಗೆ 5700 ಅಥವಾ ನಾಳೆನೇ ಬರಬಹುದು ಅನ್ನೋ ಡೇಟಾ ಗೊತ್ತಾಗ್ತದೆ. ಇವನ್ ಮಾರ್ಕೆಟ್ ಇನ್ ಕೇಸ್ ಈ ಪಿನ್ ಕೆಳಗಡೆ ಲೋವರ್ ಹೈ ಮಾಡ್ತಾ ಬರ್ತಾ ಇದ್ರೆ. ಓಕೆ, ಟೈಟನ್ ಇನ್ನ ಡಿಸ್ಕಷನ್ ಮಾಡಿದ್ವಿ. ಏನ್ ಡಿಸ್ಕಷನ್ ಮಾಡಿದ್ವಿ ನಿಮ್ ಕಣ್ ಮುಂದೆ ಇದೆ. ನಾವ್ ಏನ್ ಮಾಡಿದ್ವಿ ಸರ್, ಇದು ಟ್ರೆಂಡ್ ಲೈನ್ ನ ಬ್ರೇಕ್ ಡೌನ್ ಆಗ್ಬೋದು ಅಥವಾ 3300 ಲೆವೆಲ್ ನ ಬ್ರೇಕ್ ಡೌನ್ ಆದ್ರೆ ಎಸ್ ಗೋ ಆನ್ ಅಂತ ಡಿಸ್ಕಷನ್ ಮಾಡಿದ್ವಿ. ಆಸ್ ಆಫ್ now only 32,810 ಹತ್ರ ಇದೆ. ನೆಕ್ಸ್ಟ್ ಲೆವೆಲ್ ಟಾರ್ಗೆಟ್ ಬರೋದು 3240 ಅಂಡ್ ಟಿಲ್ 3150 ಅಥವಾ 180 ಕೂಡ ಮಾರ್ಕೆಟ್ ಬರುವ ಸಾಧ್ಯತೆ ಇದೆ, because market under the pure pressure. ನಾವು LT ನೋಡೋಣ. Market every sector are pressurise ನಾವು. ಸೊ ಇದೊಂದು ಬಾಕ್ಸ್ ನಲ್ಲಿಂದ ಹೊರಗಡೆ ಬಂದಂಗೆ ಕಾಣ್ತದೆ. Look at here, very very classical. ಈ ಬಾಕ್ಸ್ ಒಳಗಡೆ ಮಾರ್ಕೆಟ್ ಹೋದ ವರ್ಷ ಫೆಬ್ರವರಿಯಿಂದ ಇದೆ. ಸೊ ಟಾಪ್ ಇದು, ಬಾಟಮ್ ಇದು. ಸೊ ಈ ರೇಂಜ್ ಇಂದ ಹೊರಗಡೆ ಈಗ ಕ್ಲೋಸ್ ಆಗ್ತಾ ಇದೆ ಅಂದ್ರೆ it's a difficult market to go down side here. Lower highs ಆಗೋದ್ ಸಾಧ್ಯತೆ ಇದೆ. Then we can try for 3000. Okay, ultimate target ಅನ್ನ ಈ ರೀತಿ ಥಿಂಕ್ ಮಾಡಿದ್ರೆ ಸ್ಮಾಲ್ ಮಿಡಲ್ ಸ್ಟಾಪ್ ಲಾಸ್ ಇಡ್ತೀರಿ. ಬಾಕ್ಸ್ ಟ್ರೇಡಿಂಗ್ ಪ್ರಕಾರ ನಾವೇನ್ ಮಾಡ್ತೀವಿ, ಬಾಕ್ಸ್ ಡಬಲ್ ಟಾರ್ಗೆಟ್ ಮಾಡಿದ್ರು ಅಡ್ಡಿ ಇಲ್ಲ. ಸೊ ಅದನ್ನ ಎನ್ಕ್ಯಾಶ್ ಮಾಡ್ಲಿಕ್ಕೆ ನಾವು ಕಾಲ್ ರೈಟಿಂಗ್ ಕೂಡ ಮಾಡಬಹುದು ಔಟ್ ಆಫ್ the ಮನಿ ಹೋಗಿ. ಈ ರೀತಿ ಕೆಲವು ಇಂಟ್ರಾಡೇ ಸ್ಟಾಕ್ಸ್ ನ ಡಿಸ್ಕಷನ್ ಮಾಡಿದೀವಿ. ಕೆಲವೊಂದು ನಿಮಗೂ ಕೂಡ ಕ್ವೆಶನ್ಸ್ ಇರುತ್ತೆ, ಅವನು ಕೂಡ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ಲಿಕ್ಕೆ ನೋಡೋಣ. ಕೆಲವೊಂದು ಸ್ಟಾಕ್ ಗಳನ್ನ ನೀವು ಹೋಲ್ಡ್ ಮಾಡ್ತಾ ಇದ್ರೆ ಅವು ಯಾವ ಅಂತ ಡಿಸ್ಕಷನ್ ಮಾಡಿ ಫಂಡಮೆಂಟಲ್ ಟೆಕ್ನಿಕಲ್ ಅನಾಲಿಸಿಸ್ ಮಾಡ್ಲಿಕ್ಕೆ ನೋಡೋಣ. ಕಮೆಂಟ್ ಹಾಕಿ, ಪ್ರೀ ಮಾರ್ಕೆಟ್ ನಲ್ಲಿ ಡೆಫಿನೆಟ್ಲಿ ಅಪ್ಡೇಟ್ ಮಾಡ್ತೀನಿ ಅಥವಾ ಯೂಟ್ಯೂಬ್ ಲೈವ್ ಬರೋಣ ಮುಂಚಾನೆ ಮುಂಜಾನೆ ಪೂರ್ತಿಯಾಗಿ ಡಿಸ್ಕಷನ್ ಮಾಡ ನಿಮ್ ಪೋರ್ಟ್ಫೋಲಿಯೋ ಏನೇನಾದೆ ಅಂತ ಹೇಳಿ. ಓಕೆ, ಇದ್ರೊಳಗೆ ನಾವು Nifty, bank Nifty, mid cap Nifty ಬಗ್ಗೆ ಕೂಡ ಡಿಸ್ಕಷನ್ ಮಾಡಿ ಅದ್ರ ಜೊತೆಗೆ ಸ್ವಿಂಗ್ ಆಂಗಲ್ ಡಿಸ್ಕಷನ್ ಮಾಡಿದೀವಿ. ಮಾಸ್ಟರ್ ಸ್ಟಾಕ್ ಸೆಲೆಕ್ಷನ್ ಶೀಟ್ ನ ನಾಳೆ ಅಪ್ಡೇಟ್ ಮಾಡ್ತೀನಿ. ಏನಾದ್ರು ಡೌಟ್ಸ್ ಇದ್ರೆ ಕಮೆಂಟ್ ಹಾಕ್ತೀರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.